ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ರೂವಾರಿಗಳು, ಕಾರಣೀಭೂತರು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು, ಭಕ್ತ ವಾತ್ಸಲ್ಯ, ಭಕ್ತರ ಬಂಧು ಆಗಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರಿಗೆ ಈ ಒಂದು ಶುಭ ದಿನದಂದು ಆಶೀರ್ವಚನ ನೀಡಲಿದ್ದಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಶ್ರದ್ಧಾ ಭಕ್ತಿಯಿಂದ ಪರಮ ಪೂಜ್ಯ ಗುರುವರಿಯರ ಆಶೀರ್ವಚನವನ್ನು ಕೇಳಿ ಅದು ನಿಮಗೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಫಲ ಸಿಗುತ್ತೆ ಎನ್ನುವ ನಂಬಿಕೆಯೊಂದಿಗೆ ತಾವೆಲ್ಲರೂ ಶಾಂತಿಯಿಂದ ಕೂತ್ಕೋಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಪರಮ ದಯಮಯ ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯದಲ್ಲಿ ಧರಿಸಿಕೊಂಡು ಎನ್ನ ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆನ ಹಣೆಮಣೆದು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಉರ್ಕುಂದಿನ ಸ್ವಾಮಿ ತಾತನ ಕತ್ತೂರ್ಗದ್ದಿಗೆನ ಹಣೆಮಣೆದು ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತೂರುಗದ್ದಿಗೆನ ಹಣೆಮಣೆದು ಚಿರ್ತಾಪಲ್ಲಿಯ ದ್ಯಾವಮ್ಮ ದೇವಿ ಮಾರಿಕಾಂಬ ದೇವಿ ಪಾದಕ್ಕೆನ ಹಣೆಮಣೆದು ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ತಾತನ ಕತ್ತುರುಗದ್ದಿನ ಹಣೆಮಣೆದು ಉತ್ತರ ಭಾಗದಲ್ಲಿರ್ತಕ್ಕಂಥ ಅಂಬಾದೇವಿ ಪಾದಕ್ಕೆನ ಹಣೆಮಣೆದು ಜಗದ್ಗುರು ಕಾಳಿಂಗ ತಾತನ ಕತ್ತುರುಗದ್ದಿನ ಹಣೆಮಣೆದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅರ್ಧಾಂಗಿನಿ ಗೌಶಾ ಬೇಗಂ ಅವರ ಆತ್ಮಕ್ಕೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ತಮ್ಮೆಲ್ಲರಿಗೆ ಸಂಗೀತವನ್ನು ಉಣಬಡಿಸಿರ್ತಕ್ಕಂಥ ಅಂಬರೀಷ್, ಇಬ್ಬರು ಅಂಬರೀಷ್ನವರವರು, ಇಬ್ಬರು ಅಂಬರೀಷ್ ಗವಾಯಿಗಳಿಗೆ ನಾನು ಶರಣುಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ತಬಲಾ ವಾದಕರು ನಿಜಗುಣಿಯ ಅಣ್ಣನವರಿಗೂ ಶರಣುಗಳನ್ನು ಸಲ್ಲಿಸುತ್ತಾ ಸದ್ಗುರು ಅಬ್ಬಾಸಲಿ ತಾತನ ಶಿಷ್ಯರಾಗಿರ್ತಕ್ಕಂಥ ಅಂಬಾದೇವಿಯ ಶಿಷ್ಯರಾಗಿರ್ತಕ್ಕಂಥ ಅಂಬರೀಷ್ ಪೂಜಾರಿ ಶರಣುಗಳನ್ನು ಸಲ್ಲಿಸುತ್ತಾ ಸದ್ಗುರುವಿನ ಭಕ್ತರಾಗಿ ಸದ್ಗುರುವಿನ ಶಿಷ್ಯರಾಗಿ ತಮ್ಮೆಲ್ಲರಿಗೂ ಗುರು ಯಾವ ಥರ ಶಿಷ್ಯ ಯಾವ ಥರ ಇರಬೇಕಂತ ತಮ್ಮ ವಾಣಿಯ ಮುಖಾಂತರ ಅನ್ವೇಷ್ ಅವರು ತಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಇವತ್ತಿನ ದಿವಸ ಅವರಿಗೂ ಸಹಿತ ಶರಣುಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ದಾಸೋಹ ಕೊಟ್ಟಿರ್ತಕ್ಕಂಥ ರಡ್ಡಪ್ಪ ಗೌಡರಿಗೂ ಶರಣುಗಳನ್ನು ಸಲ್ಲಿಸುತ್ತಾ, ಈ ದಾಸೋಹವನ್ನು ಮಾಡಿ ತಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕಂಥ ಶಂಭಪ್ಪ ಗೌಡರಿಗೂ ಮಲ್ಲಯ್ಯ ಪೂಜಾರಿಯವರಿಗೂ ಶರಣುಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗುರುಪೂರ್ಣಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೆ ನಾನು ಭಕ್ತವೃಂದಕ್ಕೂ ನಾನು ಈ ಗುರುಪೂರ್ಣಿಮೆಯ ಜಯಘೋಷವನ್ನು ಹಾಕುತ್ತಾ ತಮ್ಮೆಲ್ಲರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಸಹಿತ ನಾಲ್ಕನೇ ವರ್ಷದ ಗುರುಪೂರ್ಣಿಮೆಯ ಪ್ರ ಪ್ರಕಾರ ಇವತ್ತಿನ ದಿವಸ ನಾವು ಇಲ್ಲಿ ಬರಬೇಕಾದ್ರೆ ಆ ಗುರುವಿನ ಒಂದು ಶಕ್ತಿ. ಪ್ರತಿ ವರ್ಷ ಮೊಹರಂ ಹಬ್ಬ ಆದ ತಕ್ಷಣಕ್ಕ ಮೂರು ದಿನ ಜೇರತ್ತಿಗೆ ಹುಣ್ಣಿಮೆ ಬರ್ತದ, ಇಲ್ಲ ಮರುದಿವಸ ಬರ್ತದ. ಆ ಗುರು ಗುರುಪೂರ್ಣಿಮೆ ಇಲ್ಲಿ ಮಾಡೋದಕ್ಕಾಗಿ ಎರಡು ದಿವಸ ಹಿಂದಕ್ಕೆ ಹಾಕ್ಯಾನ ಅವತ್ತು ಈ ವರ್ಷ. ಇಲ್ಲಾಂದ್ರೆ ನಾವು ಮರುದಿವಸ ಬಂದ್ರೆ ಗುರುಪೂರ್ಣಿಮೆ ಮಾಡೋಕ್ಕಾಗ್ತಿದ್ದಿಲ್ಲ. ಜೇರತ್ತಾದ ಮರುದಿವಸ ನಾವು ಬರೋಕ್ಕಾಗ್ತಿಲ್ಲ. ಆದ್ರೆ ಎರಡು ದಿವಸ ಹಿಂದಿದ್ದದಕ್ಕೆ ಇವತ್ತಿನ ದಿವಸ ಇದ್ದದಕ್ಕೆ ನಾವು ಬರೋಕೆ ನಮ್ಮ ಭಕ್ತರಿಗೂ ಆ ಸದ್ಗುರುವಿನ ಶಿಷ್ಯರಿಗೂ ಅನುಕೂಲ ಆಯ್ತು ಇವತ್ತಿನ ದಿವಸ. ಅಂತ ಒಂದು ಶಕ್ತಿಯನ್ನು ನಮ್ಮೆಲ್ಲರ ಮುಂದೆ ಇದೆ ಆ ಸದ್ಗುರು ಅಬ್ಬಾಸ್ ಅಲಿ ತಾತನ ಒಂದು ಬಂಗಾರದ ಮೂರ್ತಿ, ಚಿರ್ತಪಲ್ಲಿಯಲ್ಲಿರ್ತಕ್ಕಂಥ ಬೆಳ್ಳಿ ಮೂರ್ತಿ, ಗೋನವಾರದಲ್ಲಿರ್ತಕ್ಕಂಥ ಬಂಗಾರದ ಮೂರ್ತಿ. ಪ್ರತಿನಿತ್ಯ ಪ್ರತಿ ವರ್ಷ ಆ ಬಂಗಾರ ಮೂರ್ತಿ ವರ್ಷಕ್ಕೊಂದ್ಸಲ ದರ್ಶನ ಮಾಡೋದೇ ನಮ್ಮೆಲ್ಲರದ್ದು ಭಾಗ್ಯ. ನಾವು ಚಿಕ್ಕವರಿದ್ದಾಗ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತರು. ನಾವು ಸಣ್ಣವರಿದ್ದೀವಾಗ ಚಿಕ್ಕಪರಿವಾಗ, ಇಲ್ಲಪ್ಪ ತಿರುಪತಿ ಹೋಗ್ತಾರ, ಅಲ್ಲಿ ಬಂಗಾರದ ಮೂರ್ತಿ ನೋಡಿ ಬರ್ತಾರ, ಅವ್ರು ಬಂದಾಗ ಅವ್ರ ಮಖ ನೋಡಿದ್ರೆ ನಮಗೆ ಆ ಪುಣ್ಯ ನಮಗೆ ಸಿಗುತ್ತ ಅಂತ ಹೇಳ್ತಾರೆ. ನಾವು ಓಡೋಡಿ ನಿಂತಂತ ದಾರಿ ಹೋಗ್ಕೇಶಿ ಅವ್ರು ಬಂದಾಗ ಅವ್ರ ಮಖ ನೋಡಿ ನಾವು ಬರ್ತಿದ್ವಿ. ಅವ್ರ ಭಜನೆ ಕೂಡ ಕರ್ಕೊಂಬರ್ತಾರೆ ಅವ್ರನ್ನ. ಅಂಥ ಒಂದು ಬಂಗಾರದ ಮೂರ್ತಿಯನ್ನು ಗೋನಾ ಗ್ರಾಮದಲ್ಲಿ ಇವತ್ತಿನ ದಿವಸ ನಾವು ನೀವು ಆ ಸೇವೆ ಸಲ್ಲಿಸಿ ಆ ಸೇವೆಗೆ ತಕ್ಕಂತೆ ತಮ್ಮೆಲ್ಲರ ಭಕ್ತಿ, ಆ ಸದ್ಗುರುವಿನ ಶಕ್ತಿ ಎರಡು ಕೂಡಿ ಬಂಗಾರದ ಮೂರ್ತಿ ಆದದಕ್ಕೆ ನಾವೆಲ್ಲರೂ ವರ್ಷಕ್ಕೊಂದ್ಸಲ ನೋಡೋ ಭಾಗ್ಯ ನಮ್ಮ ನಮಗೆ ನಿಮಗೆ ಸಿಕ್ಕೈತಿ ಇವತ್ತಿನ ದಿವಸ. ಅಂತ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಗೋನವಾರ ಭಕ್ತರು, ಸುತ್ತಮುತ್ತಲಿನ ಭಕ್ತರು, ಚಿತ್ತಪಲ್ಲಿ ಭಕ್ತರು, ಇವತ್ತು ಹದಿನೈದು ದಿವಸಗಳ ಹದಿನೈದು ದಿವಸಗಳಂತ ಪರ್ಯಂತರವಾಗಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿ Gonvara ಗ್ರಾಮದ ಪ್ರತಿನಿತ್ಯ ಕಾರ್ಯ ಕೆಲಸಗಳು ಇರ್ತಾವಲ್ತು. ಈ ನಮ್ಮ ಭಕ್ತರು ಇವತ್ತು ಬಂದಾರಂದ್ರೆ ಅವರಿಗೆ ನಾನೇ ಭಾರ ಹಾಕಿಬಿಟ್ಟೆ ಅಂತ ಅನ್ಸ್ಬಿಡ್ತೀವಿ ಇವತ್ತು ದೇವಸ್ಥಾನಕ್ಕೆ. ಹದಿನೈದು ದಿವಸಗಳ ಪರ್ಯಂತರ ಕೆಲಸ ಮಾಡ್ಯಾರ. ಪ್ರತಿಯೊಂದು ಮಾಡೋದಕ್ಕೆ ಅಲ್ಲಿವರೆಗೆ ಹದಿನೈದು ದಿವಸ ಟೈಮ್ ಬೇಕಾಗ್ತದ. ಅಂತ ಒಂದು ಸೇವೆ ಮಾಡಿರ್ತಕ್ಕಂಥ ಗೋನವಾರ ಭಕ್ತರಿಗೂ ಇವತ್ತು ಮತ್ತೆ ಗುರುಪೂರ್ಣಿಮೆ ಬಂದೈತಿ. ಇವತ್ತು ಗುರುವಿನ ಸೇವೆ ಮಾಡೋದಕ್ಕೆ ಮತ್ತೆ ಇಲ್ಲಿಗೆ ಬಂದರೆಲ್ಲರೂ ತಮ್ಮ ಕೆಲಸ ಭವಿಷ್ಯಗಳನ್ನು ಬಿಟ್ಟು ಮನೆಯಲ್ಲಿ ಯಾರು ಏನಾದರೂ ಅನ್ಬೋದು, ಹದಿನೈದು ದಿವಸ ಆಯ್ತು ಮತ್ತೆ ಇಲ್ಲಿಗೆ ಚಿರ್ತಪಲ್ಲಿಗೆ ಹೋದ್ರಂತ ಅನ್ಬೋದು ಎಲ್ಲರೂ. ಅಂತ ಒಂದು ಎಲ್ಲ ಯಾವುದೇ ಮಾತುಗಳನ್ನು ಕಿವಿಗೆ ಹಾಕಲಾರ್ದೆ ಮತ್ತೆ ಗುರುಪೂರ್ಣಿಮೆ ಹಮ್ಮಿ ಹಮ್ಮಿಕೊಂಡರೆ ಇವತ್ತಿನ ದಿವಸ ಅವರಿಗೆ ನಾನು ಕೋಟಿ ಕೋಟಿ ಶರಣಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದಕ್ಕಾಗಿ ನಾವು ಇರ್ಬೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಇದು ಶ್ರೇಷ್ಠವಾದ ಮಾನವನ ಜನ್ಮ. ಗುರು ಕೇಳ್ತಾನ ಅಂದ ಮಾತು ಏನಪ್ಪಾ, ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ನೀನು ಹೋಗಿ ಹೋಗಿ ಬಂದಿ ಇವತ್ತಿನ ದಿವಸ. ಯಾವ ಯಾವ ಜೀವಕ್ಕೆ ಎಷ್ಟೆಷ್ಟು ನೋವಾಯ್ತು ನಿನಗೆ ಗೊತ್ತಾಗೈತೆ. ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ನಾವು ನೋಡ್ತಾ ಇದೀವಿ ಇವತ್ತು ಮಾನವನಾಗಿ. ಇವತ್ತು ಏನೇನೈತೆ ಆ ಜೀವಗಳಿಗೆ, ನಾವೊಂದು ಹಸು ಕಟ್ಟಾಕಿರ್ತೀವಿ, ಆ ಹಸುವನ್ನು ನಾವು ನೀರು ಕುಡ್ಸೋವರೆಗೆ ನೀರು ಕುಡಿಯೋಕ್ಕಾಗೋದಿಲ್ಲ, ಮೇವಾಗತ್ರ ಮೇವ ತಿಂಬಕ್ಕಾಗೋದಿಲ್ಲ. ಅದನ್ನ ಹುಟ್ಟಿ ನಾವು ಆ ಜೀವನ ಎತ್ತಿ ಇವತ್ತು ದಿವಸ ಇರುವೆ ಹೋಗ್ತಿರ್ತದ, ಆ ಇರುವೆನ್ನ ನಾವು ಕಾಲಿಟ್ಟು ತುಳಿದು ಕೊಲ್ಲಿ ಬಿಡ್ತೀವಿ ನಾವು. ಅದು ಒಂದು ಜನ್ಮ. ಇಂಥ ಹಲವಾರು ಜನ್ಮಗಳು ಎತ್ತಿ ನಾವು ಈ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಾವು ಬಂದೀವಿ. ಅದಕ್ಕೆ ಹೇಳ್ತಾನೆ ಗುರು, ಏನಪ್ಪಾ ಮತ್ತಿವೆಲ್ಲ ನೀನು ನೋಡಿದ್ದಿ, ಎಲ್ಲ ಯಾವ ಯಾವ ಜೀ ನೀರಿನಲ್ಲಿರ್ತಕ್ಕಂಥ ಜೀವಿಗಳು ನೋಡಿದ್ದಿ, ಅಂಡಾಂಡದಲ್ಲಿರ್ತಕ್ಕಂಥ ಜೀವಿಗಳು ನೋಡಿದ್ದಿ, ಈ ಪಿಂಡಾಂಡದಲ್ಲಿರ್ತಕ್ಕಂಥ ಜೀವಿಗಳು ನೋಡಿದ್ದಿ, ಎಲ್ಲ ಜೀವಿಗಳು ನೋಡಿದ್ದೀನಿ ಇವತ್ತಿನ ದಿವಸ. ಈ ಶ್ರೇಷ್ಠವಾದ ಮಾನವಕ್ಕೆ ನೀ ಬಂದಿದ್ದೀಗ, ಈಗ ಏನು ಮಾಡ್ತೀನಿ ನೀನು ಹೋಗಿ ಭೂಮಿ ಮೇಲೆ ಅಂತ ಕೇಳ್ತಾನ ಗುರು. ಅವಾಗ ಹೇಳ್ತಾನ, ಯಪ್ಪ ನಾನು ಪಡ್ಲಾರ್ದಂಥ ಕಷ್ಟಗಳು ಪಟ್ಟು ಬಿಟ್ಟಿನಿ ಇವತ್ತಿನ ದಿವಸ. ನಮಗೆ ಇಂಥ ಇರುವೆ ಎಂಬತ್ನಾಲ್ಕು ಲಕ್ಷ ಜೀವರ ರಾಶಿಗಳಿರ್ತಕ್ಕಂಥ ಜೀವಿಗಳಿಗೆ ಇರ್ತಕ್ಕಂಥ ಕಷ್ಟ ಅದು ಹೇಳಬಾರ್ದು. ಮಳೆ ಅನ್ನೋದಿಲ್ಲ, ಚಳಿ ಅನ್ನಂಗಿಲ್ಲ, ಏನೇನು ಕಷ್ಟಗಳು ಅನುಭವಿಸ್ಬೇಕಂತ ನಾವು ಅಷ್ಟೆಲ್ಲ ಅನುಭವಿಸ್ಬಿಟ್ಟಿನಪ್ಪ. ಮತ್ತೆ ನಾನು ಆ ಕಷ್ಟಕ್ಕೆ ಆ ಇರುವೆ ಎಂಬತ್ನಾಲ್ಕು ಜೀವರಾಶಿ ನಾನು ಮತ್ತೆ ಒಳ್ಳೆ ಹೋಗಿ ತಯಾರಿಲ್ಲ. ನಾನು ಶ್ರೇಷ್ಠವಾದ ಮಾನವನ ಜನ್ಮಕ್ಕೆ ಹೋಗ್ತೀನಿ, ನನಗೆ ಶ್ರೇಷ್ಠವಾದ ಮಾನವನ ಜನ್ಮ ದಯಪಾಲಿಸುವಂತ ಗುರುವಿನಲ್ಲಿ ಕೇಳ್ತಾನ. ಅವಾಗ ಆಯ್ತಪ್ಪ, ಮತ್ ನೋಡಿ ನೀನು ಹೋಗ್ತಿ ಅಂದ್ರೆ ಹೋಗು, ನಾನು ಬೇಡಮ್ಮಂಗಿಲ್ಲ. ಮತ್ ನೋಡಿ ನೀನು ಮತ್ತೆ ಇದೇ ಥರ ಮಾಡಿದ್ರೆ ಮತ್ತೆ ಇರುವೆ ಎಂಬತ್ನಾಲ್ಕು ಜೀವರಾಶಿಗಳಿಗೆ ಮತ್ತೆ ಹೋಗ್ಬೇಕಾಗತ್ತೆ ನೋಡು.
ಇವೆಲ್ಲ ನೀನು ಧ್ಯಾಸ ಮಾಡ್ಕೊಂಡು ಮತ್ತೆ ಈಗ ಮಾನವ ಜನ್ಮಕ್ಕೆ ಹೋಗು ಅಂದಾಗ ಅವಾಗ ಆಯ್ತಪ್ಪ, ನಾನು ನಿನ್ನ ಹೊರತು ಮತ್ತೆಂದು ನಾನು ತಪ್ಪು ಮಾಡಂಗಿಲ್ಲ, ಪ್ರತಿನಿತ್ಯ ನಿನ್ನ ಧ್ಯಾನದೊಳಗಿರ್ತೀನಿ, ಪ್ರತಿ ಹೆಜ್ಜೆಗಳಲ್ಲಿ ನಿನ್ನ ನೆನಪು ಮಾಡಿ ನಿನ್ನ ಹೆಜ್ಜೆ ಇಡ್ತೀನಿ, ನಾನು ಯಾವತ್ತೂ ತಪ್ಪು ಮಾಡಕ್ಕೆ ಹೋಗೋದಿಲ್ಲ, ಯಾರಿಗೆ ನಾವು ನೋವು ಕೊಡಕ್ಕೆ ಹೋಗೋದಿಲ್ಲ, ನಾ ಯಾರಿಗೆ ಕೆಟ್ಟ ಮಾತಾಡಕ್ಕೆ ಹೋಗೋದಿಲ್ಲ, ಯಾರ ಮನೆ ಮುಚ್ಚಕ್ಕೆ ನಾನು ಹೋಗೋದಿಲ್ಲ, ನಾನು ಮಾಡ್ತಕ್ಕಂಥ ಕೆಲಸ ನಿನ್ನ ಸೇವೆ ಮಾತ್ರ ಅಂತ ಅವಾಗ ಗುರುವಿಗೆ ಪ್ರಮಾಣ ಮಾಡ್ತಾನ ಶಿಷ್ಯ. ಆಯ್ತಪ್ಪ ಅಂಕರ್ ನೀನು ಭೂಮಿ ಮೇಲೆ ಹೋಗೋದಕ್ಕೆ ಅನುಕೂಲ ಮಾಡಿಕೊಡ್ತೀನಿ ಆಯ್ತು ಅಂಕರೆ. ಅವಾಗ ಒಬ್ಬ ಇನ್ನೊಬ್ಬ ಶಿಷ್ಯನ ಕರಿತಾನ ಪರಮಾತ್ಮ ಆ ಗುರು, ಏನಪ್ಪ ಈ ನನ್ನ ಶಿಷ್ಯನಿಂದ ಇವತ್ತು ಮತ್ತೆ ಪುನಃ ಇರುವೆ ಎಂಬತ್ನಾಲ್ಕು ಜೀವರಾಶಿಗಳು ಎತ್ತಿಬಿಟ್ಟನ, ಈಗ ಶ್ರೇಷ್ಠವಾದ ಮಾನವ ಜನಕ್ಕೆ ಹೋಗ್ತಾನಂತೆ, ಇದನ್ನ ನೀನು ಒಂಬತ್ತು ತಿಂಗಳ ಪರ್ಯಂತರವಾಗಿ ಆತಗೇನು ನೋವಾಗಲಾರ್ದಂತೆ, ಆತಗೇನು ತ್ರಾಸಾಗಲಾರ್ದಂತೆ ನೀನು ಭೂಮಿಗೆ ಕಳಿಸಿ ಮತ್ತೆ ಒಳ್ಳೆ ಬಾಪ, ಅದಕ್ಕಾಗಿ ನೀನು ಈತ ಹೋಗ್ತಾನ, ಕಳಿಸು, ಕಳ್ಸಕ್ ಹೋಗಂತ ಹೇಳ್ತಾನ ನಾವು. ಅವಾಗ ತಾಯಿ ಗರ್ಭದಲ್ಲಿ ನಾವು ಒಂಬತ್ತು ತಿಂಗಳ ಪರ್ಯಂತರವಾಗಿ ತಾಯಿಗೆ ನೋವು ಕೊಟ್ಟಗಂತ, ತಾಯಿಗೆ ನಾವು ಏನೇನು ಕಷ್ಟ ಕೊಡ್ತೀವಿ ಗೊತ್ತಿಲ್ಲ, ಆ ತಾಯಿ ಗೊತ್ತು ಆ ನೋವು ಅಂತ ಒಂಬತ್ತು ತಿಂಗಳ ತಾಯಿ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ಈ ಕಲಿಯುಗದ ಭೂಮಿ ಮೇಲೆ ನಮ್ಮನ್ನ ದಯಪಾಲಿಸ್ತಾಳ. ಅವಾಗ ಕೈ ಮುಕ್ಕಂದ ಕುಂಟಿರ್ತೀವಿ ನಾವು ಭೂಮಿ ಒಳಗ ಗರ್ಭದೊಳಗ. ಯಾವಾಗ ಕಲಿಯುಗದ ಗಾಳಿಯಲ್ಲಿ ನಾವು ಬಿದ್ದ ತಕ್ಷಣ ಎರಡು ಕೈ ಬಿಟ್ಟು ಬಿಡ್ತೀವಿ, ಕೈ ಕೆಲಸ ಬಿಟ್ಟಾಗ ಗುರು ಧ್ಯಾನ ಮರ್ತು ಬಿಡ್ತೀವಿ ನಾವು. ಈ ಕಲಿಯುಗದ ಗಾಳಿ ಬೀಸಿ ಬಿಡ್ತದ, ಬೀಸಿದಾಗೆಲ್ಲ ಮರವಾಗಿ ಬಿಡ್ತದ ಕ್ಲಾಸ್. ತಾಯಿ ಗರ್ಭದ ಇರುವವರೆಗೆ ಆ ಗುರು ಧ್ಯಾನದಾನೆ ಇರ್ತೇವೆ ನಾವು. ಯಾವಾಗ ಕೈ ಬಿಟ್ಟಗಳಿಗೆ ಎಲ್ಲ ನೆನಪು ಹೋಗಿ ಬಿಡ್ತದ. ಅವಾಗ ನಮ್ಮ ಜೊತೆ ಕರ್ಕೊಂಬಂದಿರ್ತಕ್ಕಂಥ ಒಬ್ಬ ಮನುಷ್ಯ, ಆ ಗುರುವಿನ ಒಬ್ಬ ಶಿಷ್ಯ, ಅವಾಗ ಗಂಡು ಹುಟ್ಟಿದ ತಕ್ಷಣಕ್ಕೆ ಆ ಕುಟುಂಬದಲ್ಲಿ ಸಂತೋಷನೇ ಸಂತೋಷವಾಗಿರ್ತದ. ಗಂಡು ಹುಟ್ಟಿತು ಗಂಡು ಹುಟ್ಟಿತು ಗಂಡು ಹುಟ್ಟಿತು ಅಂತ ಕಶಿ. ಅವಾಗ ಆ ಗಂಡಿನ ಎಲ್ಲವನ್ನು ಸರಿಯಾಗಿ ಪರಿಪಾಲನೆ ಮಾಡಿ ವರ್ಷ ಮೇಲೆ ಹಾಕಿರ್ತದ. ಹಾಕಿದಾಗ ಆತ ಜೊತೆಗೆ ಬಂದ ಹೇಳ್ತಾನ, ಏನಪ್ಪಾ ನನ್ನ ಗುರು ನಿನಗೆ ಒಂಬತ್ತು ತಿಂಗಳ ಪರ್ಯಂತರವಾಗಿ ನಿನ್ನ ಏನು ಒಂದು ನೋವು ಆಗಲಂತ ನೀನು ಭೂಮಿಗೆ ಕಳಿಸಿ ಬಾ ಅಂತ ನನ್ನ ಕಳಿಸ್ಯಾನ, ನಾನು ಮತ್ತೆ ವಾಪಸ್ ಹೊಂಟೀನಿ, ಒಂದು ಸಲ ನನ್ನ ಒಳ್ಳೆ ನೋಡು ಅಂತ ಹೇಳ್ತಾನಪ್ಪ. ಅಂದಾಗ ಇವ ಮರ್ತ ಬಿಟ್ಟಿರ್ತಾನ, ಭೂಮಿ ಮೇಲೆ ಕಲಿಯುವುದು ಗಾಳಿ ಬೀಸಿಬಿಡ್ತದ, ಯಾವುದು ನೆನಪೇ ಇರಂಗಿಲ್ಲ, ಯಾರಮ್ಮದು ಗೊತ್ತೇ ಇರಂಗಿಲ್ಲ, ಇತ್ತು ಒಳ್ಳೆ ನೋಡಂಗಿಲ್ಲ. ಹೇಳ್ತಾನ ನೋಡು ನಾ ಓದ್ತೀನಿ ನೋಡು ಓದ್ತು ನೋಡಂತಾನ, ಇಲ್ಲ ನೋಡಕ್ಕಾಗತ್ತಿಲ್ಲ. ಅವಾಗ ಹೇಳ್ತಾನ, ನೋಡಪ್ಪ ನಾನು ಹೊಂಟಿನಿ, ನಿನ್ ಟಿಕೆಟ್ ಅರಿಶಂದ ಹೊಂಟಿ ನೋಡಿ ಈಗ ಅಂತಾನ. ಅವಾಗ ಈ ಟಿಕೆಟಿಂದು ಚಾರ್ಜ್ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನೀನು ಒಳ್ಳೇದನ್ನ ಮಾಡ್ತಿ ಕೆಟ್ಟ ಮಾಡ್ತೀನಿ ಬಿಟ್ಟು ಮಾತಿ ಇವತ್ತಿನ ದಿವಸ ನಾನಂತ ನಿನ್ ಟಿಕೆಟ್ ಅರ್ಶಂದ ಹೊಂಟಿ ನೋಡು, ನಾವು ಹೋಗ್ತ ನೋಡಿ ನೀನು ಒಳ್ಳೆ ನೋಡ್ಲ, ನಾವು ಹೊಂಟು ಬಿಟ್ಟೆ ಅಂತ. ಅವಾಗ ಅವಾಗ ಒಂದು ಗಡಿಗೆಯಲ್ಲಿ ಇರ್ತಕ್ಕಂಥ ಮಾಸಿನ ಗಡಿಗೆನಲ್ಲಿ ಇಟ್ಟು ಅದಕ್ಕೆ ರೊಕ್ಕ ಹಾಕಿ ಮಣ್ಣಲ್ಲಿ ಮುಸ್ತಾರ. ಆ ಟಿಕೆಟಿನ ರೊಕ್ಕ ನಾವು ಅಲ್ಲಿ ತಗೊಂಡು ಕುಂತ್ಕೊಂಡು ಇವತ್ತಿನ ದಿವಸ ಎಲ್ಲಾರು ನಾವು ಟಿಕೆಟ್ ಹರ್ಕೊಂಡು ಕುಂತಾರೆ ಇವತ್ತೆಲ್ಲರೂ. ಯಾರು ಇಲ್ಲಿ ಗಟ್ಟಿಯಾಗಿ ಕುಂದ್ರಕ್ಕೆ ನಾವು ಬಂದಿಲ್ಲ.
ಯಾ ಶರಣರನ್ನ ಬಿಟ್ಟಿಲ್ಲ, ಪೀರ್ ಪೈಗಂಬರನ್ನ ಬಿಟ್ಟಿಲ್ಲ, ಸಾಧು ಸಂತರನ್ನ ಬಿಟ್ಟಿಲ್ಲ, ಮಾನವರನ್ನ ಬಿಟ್ಟಿಲ್ಲ. ಎಲ್ಲಾರು ನಾವು ತಿಗಿಟ ಹರ್ಷಂದು ಕುಂತವ್ರು ಇವತ್ತಿನ ದಿವಸ. ಅದಕ್ಕಾಗಿ ಇಂಥ ತಿಗಿಟ ಹರ್ಷಂದು ಕುಂತವ್ರು ನಾವು ಗುರು ಧ್ಯಾನ ಇಲ್ಲ ಅಂದ್ರಗನ ನಮ್ಮಂಥ ಮೂರ್ಖರು ಯಾರು ಅಂಬದಕ್ಕೆ ಸಾಕ್ಷಿ ಗುರು ಪೂರ್ಣಿಮೆನೆ. ಅದಕ್ಕಾಗಿ ವರ್ಷಕ್ಕೊಂದ್ಸಲ ಗುರು ಪೂರ್ಣಿಮೆ ಬರ್ತದ. ಗುರು ಧ್ಯಾನ ಮಾಡು, ನೀನು ಗುರು ಸೇವೆ ಮಾಡು, ಗುರುವಿನ ಒಂದು ಜುಳುಕು ನೀನು ತಿಳ್ಕೊ. ಗುರು ಸಿಗಬೇಕಾದ್ರೆ ನಿನ್ನ ಸೌಭಾಗ್ಯ, ಗುರು ಸಿಗಬೇಕಾದ್ರೆ ಪೂರ್ವಜನ್ಮ ಪುಣ್ಯ, ಗುರು ಸಿಗಬೇಕಾದ್ರೆ ಮನೆಯವರು ಪುಣ್ಯ ಮಾಡಿರ್ಬೇಕು ಅಂತ ಗುರು ನೀ ಸಿಗ್ತಾನಪ್ಪ. ಅದಕ್ಕಾಗಿ ಗುರು ಪೂರ್ಣಿಮೆ ಪ್ರತಿಯೊಬ್ಬ ಮನುಷ್ಯ ಎಲ್ಲೇ ಇರ್ಲವ, ಯಾ ಯಾವ ಊರಾಗ ಇರಲಿ, ಇಲ್ಲೇ ಅಂತಲ್ಲ, ಇಲ್ಲ ಅಂತಕ್ಕಿರ್ಲಿ, ಎಲ್ಲೇ ಇರಲಿ, ಇವತ್ತು ಗುರು ಪೂರ್ಣಿಮೆ ದಿವಸ ಯಾವ ಮನುಷ್ಯ ಗುರು ಸೇವೆಯಲ್ಲಿ ನಿರಂತರವಾಗಿ ಗುರು ಸೇವೆಯನ್ನು ತಾನು ಮಾಡ್ತಾನ, ಗುರು ವಾಣಿಯನ್ನು ಯಾರು ಕೇಳ್ತಾರ ಅವರು ಭಾಗ್ಯವಂತರು ಅಂಬದಕ ಇದು ಗುರುಪೂರ್ಣಿಮೆನೇ ಸಾಕ್ಷಿ. ಅದಕ್ಕಾಗಿ ನಾವು ಈ ಥರ ಹುಟ್ಟಿವಿ. ಅದಕ್ಕಾಗಿ ನಾವು ಗುರುವಿನ ಹೊರತು ಮತ್ತೊಂದು ಇಲ್ಲ ಅಂಬದಕ ಈ ಗುರುಪೂರ್ಣಿಮೆನ ಸಾಕ್ಷಿ. ಅದಕ್ಕೆ ಹೇಳ್ತಾನ ಒಬ್ಬ ಮನುಷ್ಯಗ ಗುರು ಹೇಳ್ತಾನ, ಇವತ್ತಿನ ದಿವಸ ಹೆಂಗಿದೆ ನಾವು ಅಂದ್ರೆ, ಕೊಟ್ರೆ ಗುರು, ಇಲ್ಲಾಂದ್ರೆ ನಡೆಪಲ್ಲಿ ಏನಾಯ್ತಂತ ನಾವು ವಾಪಸ್ ಈ ತರ ನಾವು. ಅದಕ್ಕಾಗಿ ಹೇಳ್ತಾನ, ಗುರುವಿಗೆ ಕೊಡೋದು ಗೊತ್ತು, ಕಸ್ಕೊಂಬದು ಗೊತ್ತು. ಕೊಟ್ಟು ನೋಡ್ತಾನ, ಮತ್ತೆ ಕಸ್ಕೊಂಡ್ ನೋಡ್ತಾನ, ಇವ್ ಹೆಂಗದ ನೋಡ ಅಂತ. ಅದಕ್ಕೆ ಒಬ್ಬ ಭಕ್ತ ಹೇಳ್ತಾನ, ಯಪ್ಪ ನನಗೆ ಬಹಳ ಕಷ್ಟ ಆಗ್ಬಿಟ್ಟದಪ್ಪ, ನಾವೇನು ಮಾಡಿದ ಸಹಿತ ನನಗೆ ಏನು ಒಂದು ಆಗಲೇ ಒಲ್ದು, ಭೂಮಿ ಬೆಳೀತದ ಬೆಳೀತದ ಕೈಗೆ ಸಿಗುವಲ್ದು, ಮನ್ಯಾಗ ನೆಮ್ಮದೇ ಇಲ್ಲ, ನಾನಾ ರೀತಿಗಳು ಚಿಂತೆಗಳು, ನಾನಾ ರೀತಿಯ ಜಡ್ಡುಗಳು, ಏನು ಮಾಡ್ಬೇಕಪ್ಪ, ನನ್ನ ಪರಿಸ್ಥಿತಿ ಎಲ್ಲಿಗೆ ಹೋಗೈತೆ ಗೊತ್ತಾಗಲ್ದು, ನಾವೇನು ಮಾಡಿದ್ರೆ ನನಗೆ ಸಮಾಧಾನ ಇಲ್ಲಪ್ಪ. ಅದಕ್ಕಾಗಿ ಈ ಗೋನಾರ್ Abbasali Thatha ಹೋಗಂತ ಹೇಳ್ಯಾರ, ಅದಕ್ಕೆ ನಾ ಬಂದೀನಿ ಅಂತ ಹೇಳ್ತಾನ ಬೆಸ್. ಆಯ್ತಪ್ಪ, ಹಂಗಾದ್ರೆ ನೀನು ನಡಿ ಅಂತಾನ. ಹೆಂಗೆ ನಡಿಬೇಕಪ್ಪ ನೀನು ಹೇಳು, ನಾನು ಆ ಥರ ನಡಿತೀನಿ. ಐದು ಅಮಾಶಿ ನಡಿಯಪ್ಪ, ಇಲ್ಲ ಐದು ಹುಣ್ಣಿಮೆ ನಡಿಯಪ್ಪ ಅಂತಾನೆ. ಐದು ಹುಣ್ಣಿಮೆ ನಡಿ ಅಂದಾಗ ಐದು ಹುಣ್ಣಿಮೆ ಮುಗಿತಾವ. ಮುಗಿದ ಮೇಲೆ ಬಂದು ಕುಂತ್ಕೊಂತಾನ, ಯಪ್ಪ ಐದು ಹುಣ್ಣಿ ನಡೆದೆ ಮತ್ತೆ ಜಾಸ್ತಿ ಆಯ್ತು ಕಷ್ಟ ಕಡಿಮೆ ಆಗಲ್ಲದಂತಾನ. ಆಯ್ತು ತಗಪ್ಪ ನೋಡಮ್ಮ, ಮತ್ತೆ ಇನ್ನೊಂದು ಐದು ಹುಣ್ಣಿ ನಡಿ ಅಂತಾನ. ಮತ್ತೆ ಐದು ಹುಣ್ಣಿ ನಡಿತಾನ, ಮತ್ತೆ ಮುಗಿತದ, ಮತ್ತೆ ಬರ್ತಾನ, ಯಪ್ಪ ನಂದು ಮತ್ತೆ ಜಾಸ್ತಿ ಆಯ್ತು ಕಷ್ಟ ಕಡಿಮೆನೇ ಆಗೋಲ್ದು, ಐದು ಹುಣ್ಣಿ ಹತ್ತು ಹುಣ್ಣಿ ಆಯ್ತು ನಡಿಯಕ್ಕೆ ನಾನು ಏನು ಒಂದು ಆಗಲೇ ಒಲ್ದು, ಇನ್ನು ಐದು ಹುಣ್ಣಿ ನಡಿ ಅಂತಾನ. ನಡಿತಾ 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 ಹಿಂಗೆ ಅನ್ಕಂತ ತನಕ ಹನ್ನೆರಡು ವರ್ಷ ಆಗ್ತದ ಅಲ್ಲಿ ಬರೀ. ಹನ್ನೆರಡು ವರ್ಷ ಆದ್ರೆ ಸಹಿತ ಅವನ ಕಷ್ಟ ಕಳಿಲಿಲ್ಲ, ಕಳಿವಲ್ದು. ಯಾರ್ದು? ಇದೇ ಹುಷನಪ್ಪ ಚಿರ್ತಪಲ್ಲಿದು. ಇದೇ ಥರ ಅಂದಪ್ಪ, ನಡಿ ಆರಾಮಾತದ, ನಡಿ ಆರಾಮಾತ ಆರಾಮಾತ. ಹನ್ನೆರಡು ವರ್ಷ ಪರ್ಯಂತರವಾಗಿ ದುಡಿಸಿದಪ್ಪ, ಏನು ಒಂದಾಗ್ಲಿಲ್ಲ, ಒಂದು ನಯಾ ಪೈಸದ ಕೆಲಸ ಆಗ್ಲತ್ತದ.
ಜನ ಅನ್ಬೇಕು, ಇವನು ಹುಗ್ಗಿ ತಿಂಬಕ್ ಹೋತಾನ ಗೋನಾರಕಂತಾರಲ್ಲ, ಎದಕ್ಕೆ ಹೋತಾನ, ದುಡಿಯಕ್ಕೆ ಹೋತಾನ ಇವ, ಏನಿಲ್ಲ ಹುಗ್ಗಿ ತಿಂಬಕ್ ಹೋತಾನ ಇವನು, ಅನ್ನ ಎಲ್ಲ ಇವನಿಗೆ ಅನ್ನ ತಿಂಬಕ್ ಹೋತಾನಂಬ ಅಂತ ಒಂದು ಪರಿಸ್ಥಿತಿ ಒಳಗ ಈ ನಾವು ಇರ್ತಕ್ಕಂಥವ್ರು ಪ್ರತಿಯೊಬ್ಬ ಭಕ್ತರಿಗೆ ಇಂಥ ಕಷ್ಟಗಳು ಬರ್ತಾವ. ಅದಕ್ಕೆ ಹೇಳ್ತಾನ, ನೋಡಪ್ಪ ನೀನು ಹನ್ನೆರಡು ವರ್ಷ ದುಡಿದಿ, ಆದ್ರೆ ನಿನ್ನ ಕಷ್ಟ ಪರಿಹಾರ ಆಗ್ಲಿಲ್ಲ. ಯಾಕಾಗಿಲ್ಲ? ಘಟಕರ್ಮ ನಿಂದು. ಹಿಂದಿನ ಜನ್ಮದಾಗ ಏನ್ ಕರ್ಮ ಮಾಡಿದ್ ಯಾರಿಗ್ ಗೊತ್ತಿಲ್ಲ. ಇವತ್ತು ಆ ಕರ್ಮ ನಿನ್ನ ಕಾಡ್ತದ, ನೀನು ಮತ್ತೆ ನೋಡ್ತೀಯನಂತಂದಾಗ ಅವಾಗ ಹೇಳ್ತಾನ, ಅದೆಂತ ಕರ್ಮ ತೋರ್ಸಪ್ಪ ಅಂತಾನ ಗುರುವಿಗೆ. ಗುರು ಸಮರ್ಥ ಹೇಳ್ತಾನ, ನೋಡಪ್ಪ ಅಂಕರ್ ಒಳ್ಳೆ ನೋಡಂಕರ್ ಅಂತಂದಂಗೆ ನೋಡಿದಾಗ ಗುಡ್ಡಕ್ಕ ಬೆಂಕತ್ತಿ ಉರ್ತಿತ್ತು ದಗ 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 ಅಂತ ಕಸಿ. ಹಳೆ ಬಂಡೆ ಗುಡ್ಡ ಎಷ್ಟತ್ರ ಐತೆ ಅಷ್ಟತ್ರ ಐತಿ ಉರ್ತಿತ್ತದು. ಅಂದಾಗ ನೋಡ್ದ ಹಾ ಅಂತನ, ನೋಡ ಆ ಬೆಂಕಿಯನ್ನು ನೀನು ಆರಿಸಿದ್ರೆ ಯಾವತ್ತು ನೀನು ಕೊಡ ತಗೊಂಡು ನೀರು ತಗೊಂಡು ಒತ್ತು ನೀರು ಆರಿಸ್ತತಿ, ಅವತ್ತು ನಿನಗೆ ಒಳ್ಳೇದಾಗ್ತದಪ್ಪ, ಅಲ್ಲಿವರೆಗೆ ಆಗೋದಿಲ್ಲ ಅಂತಂತ ಗುರು ಆಶೀರ್ವಾದ ಮಾಡ್ತಾನ. ಅದಕ್ಕಾಗಿ ನಾವು ಪ್ರತಿ ಗುರುವಾರ ಆಗಲಿ ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ನಡಿಬೇಕಾದ್ರೆ ಮನಸ್ಸಿಂದ ನಡಿಬೇಕು, ಮನಸ್ಸಿಡ್ಬೇಕು. ಅಪ್ಪ ಅಂಬ ಶಬ್ದ ಎಂಥದ್ದು ಅಂತ ಅರ್ಥ ಮಾಡ್ಕೋಬೇಕು ನಾವು. ಅಪ್ಪ ಅಂತ ಏನದು, ಅದಕ್ಕೆ ಅರ್ಥ ಏನು? ನಾವು ನಡೀತಕ್ಕಂಥ ಮನಸ್ಸು, ಬಾಯಲ್ಲಿ ಬರ್ತಕ್ಕಂಥ ಶಬ್ದ, ಆ ಶಬ್ದ ನಿತ್ಯ ನುಡಿತಿರ್ಬೇಕು ಆತ್ಮದೊಳಗ. ಅವಾಗ ಗುರು ನಮಗೆ ದರ್ಶನ ಕೊಟ್ಟೆ ಕೊಡ್ತಾನೆ, ನಮ್ಮ ದೇಶ ಕೊಡೋದಿಲ್ಲ, ನಮ್ಮನ್ನ ಎಂದು ಕೈ ಬಿಡಂಗಿಲ್ಲತ. ಅದಕ್ಕಾಗಿ ನಾವು ಪ್ರತಿಯೊಬ್ಬ ಶಿಷ್ಯರಾಗಬೇಕಾದ್ರೆ ಗುರು ಸೇವೆಯಲ್ಲಿ ನಾವು ನಿರಂತರವಾಗಿ ಗುರುವಿನ ಸೇವೆ ಮಾಡ್ತಾ ಇರಬೇಕು. ನಮಗೆ ದೇವರು ಒಳ್ಳೇದು ಮಾಡ್ತಾನ. ಮಳೆ ಬೆಳೆ ಸುಖ ಸಂಪತ್ತು ಇದು ಲೋಕರೂಢಿ, ನಿತ್ಯದ ಕೆಲಸ ಇದು. ಇದು ಸದಾಕಾಲ ಇರ್ತಕ್ಕಂಥ, ಯಾಕಂತ ಇರುವೆ ಎಂಬತ್ನಾಲ್ಕು ಜೀವರಾಶಿಗಳಿಗೆ ಮಳೆ ಬೇಕು, ಇರುವೆ ಎಂಬತ್ನಾಲ್ಕು ಜೀವರ ಆಹಾರ ಬೇಕು, ಮಾನವನೇ ಆಹಾರ ಬೇಕು. ಇದು ಪರಮಾತ್ಮನ ನಿಯಮ ಇದೆ, ಇದು ನಡೀತಾ ಇರ್ತದೆ. ಇವತ್ತು ಈ ವರ್ಷ ಕಡಿಮೆ, ಈ ವರ್ಷ ಮುಂದೆ ವರ್ಷ ಇದೆ ಆಗದಾತಿರ್ತದ. ಅದಕ್ಕೆ ನಾವು ನಡೀತಕ್ಕಂಥದ್ದು ಕೆಲಸ ಯಾವುದು? ಗುರು ಸೇವೆ. ಹರ ಮುನಿದರೆ ಗುರು ಕಾಯಬಲ್ಲ, ಗುರು ಮುನಿದರೆ ಅಜಿ ಅಜಾಂದ್ರ ಸಾಧ್ಯವಿಲ್ಲ ಎಂಬ ದಿವ್ಯವಾಣಿಗಳು ಇವತ್ತಿಗೆ ನುಡಿತಾ ಇದ್ದಾವ. ಅದಕ್ಕಾಗಿ ನಾವು ಗುರುವಿನ ಸೇವೆ ಮಾಡಬೇಕು, ಮನಬಟ್ಟ ಮಾಡಬೇಕು. ನೋಡಿ, ಇವತ್ತಿನ ದಿವಸ ನಮ್ಮ ಅಂಬರೀಶ್ ಅವರು ಹೇಳಿದ್ರು ಬಂಗಾರದ ಮೂರ್ತಿ ಬಗ್ಗೆ. ನಮ್ಮೂರವರು ಶಂಬಪ್ಪಗೌಡರು ಮತ್ತೆ ಇರ್ಪನಗೌಡರು ಅಣ್ಣ ತಮ್ಮರವರು ಇಬ್ಬರು. ಏನಪ್ಪಾ, ನಮಗೆ ಬಹಳ ಕಷ್ಟ ಇತ್ತು, ಅಂತ ಕಷ್ಟದೊಳಗ ನಮಗೆ ದೇವರ ಊಟ ಮಾಡೋದಕ್ಕ ನಮಗೆ ಕೊಟ್ಟಣ. ನಾವು ಬೆಳ್ಳಿ ಪಟ್ಟಿಗೆ ಮಾಡಿಸ್ಬೇಕಂತ ಅನ್ಕೊಂಡಿವಿ, ನಾವು ಬೆಳ್ಳಿ ಪಟ್ಟಿಗೆ ಮಾಡಿಸ್ತಪ್ಪ ಅಂತಂದಾಗ ಅಪ್ಪ ಆಗ್ಲಪ್ಪ ನಿಮಗೆ ದಯಪಾಲಿಸನ, ನಿಮ್ಮ ಆ ಭಾಗ್ಯ ದೊರಕಿದಲ್ಲ ಮಾಡಿಸ್ರಿ ಅಂತಂದಾಗ ಮಾಡಿಸಿದ್ರೆ ಬೆಳ್ಳಿ ಪಟ್ಟಿಗೆ. ಬೆಳ್ಳಿ ಪಟ್ಟಿಗೆ ಆದ್ಮೇಲೆ ಅಪ್ಪಂದು ನಾವು ಬೆಂಗಳೂರಾಗ ಮಾಡಿಸ್ತೀವಿ. ಬೆಂಗಳೂರಾಗ ಮಾಡಿಸಿ ತಗೊಂಬಂದು ಅಪ್ಪಗೆ ಮುಡಿಸ್ತೀವಿ. ಮುಡಿಸ್ದ ಮೇಲೆ ಅವ್ರು ತಂದು ಮುಡಿಸ್ತರು. ಅವಾಗ ಒಂದ್ ದಿವಸ ರಾತ್ರಿ ಕುಂತ್ಕೊಂಡಿದ್ದೀವಿ. ನಮ್ಮ ಅರ್ಧಾಂಗಿನಿ ಗೌಶಾ ಬೇಗಮ್ ಅವ್ರು ಏನು ಹೇಳಿದ್ರು, ಇವತ್ತು ಬೆಳ್ಳಿ ಪೆಟ್ಟಿಗೆ ಬಂದು ಬಿಡ್ತಿ ಅಪ್ಪಂದು, ಅವರು ಬೆಳ್ಳಿ ಪೆಟ್ಟಿಗೆ ಮುಡಿಸಿಬಿಟ್ರು, ಇದಕ್ಕೆ ತಕ್ಕಂತೆ ಬಂಗಾರ ಮೂರ್ತಿ ಆದ್ರೆ ಮಾತ್ರ ಅದಕ್ಕೆ ಶೋಭೆ ಬರುತ್ತೆ ಅಂತಂದ್ರು. ನಾನಂದೆ, ಹಾ ನಮ್ಮಂತರ ಕೈಲಿ ಆಗದೆ ಬಂಗಾರ ಮೂರ್ತಿ ಮಾಡ್ಸೋದು, ರಾಜ್ಯರು ಮಹಾರಾಜರು ಮಾಡೋ ಕೆಲಸ ಅದು, ನಾವೇನ್ ಮಾಡೋಕ್ಕಾಗ್ತದ? ಆತ ನಿಶ್ಚಯ ಆದ್ರೆ ಆಗ್ಬೋದಿಲ್ಲ ಅಂತಲ್ಲ ನಾನು ಹೇಳೋದು, ಆದ್ರೆ ನಾವು ಮಾಡೋಂಥ ಕೆಲಸ ಅದಲ್ಲ. ಬಂಗಾರ ಮೂರ್ತಿ ಅಂದ್ರೆ ರಾಜರು ಮಹಾರಾಜರು ಮಾಡೋ ಕೆಲಸ ಅದು, ನಾವು ಮಾಡೋ ಕೆಲಸ ಅದಲ್ಲ. ಆದ್ರೆ ಮತ್ತೆ ನಮ್ಮ ಸಂಕಲ್ಪ ಪ್ರಕಾರ ಆತ ನಡೆಸಿಕೊಟ್ರೆ ನಡೆಸಿಕೊಡ್ಬೋದು, ಇಲ್ಲ ಅಂತ ನಾ ಹೇಳಕ್ಕಾಗಲ್ಲ. ಆತ ನಾವು ಯಾವಾಗ ಕೇಳಿವಿ ಇಲ್ಲ ಅಂದ್ರೆ ಇವತ್ತಿಗೆ ಇದು ಸಹಿತ ನಡೆಸಿಕೊಡ್ಬೋದು ಅಂತ ನಾವು ಅಂದಾಗ ಆಗ ಆಗುತ್ರಿ, ಅದು ಹೆಂಗಾಗಲ್ಲ, ಅಪ್ಪ ನಡೆಸಿಕೊಡ್ತಾನೆ ನೋಡು ಎಷ್ಟೊತ್ತಿಗೆ ನಾನು ಅಂತಂದಾಗ ಅವ್ರು ಹೇಳಿದ್ರು. ಅವಾಗ ಅವಾಗ ಆಯ್ತು ಅಪ್ಪ ನಡೆಸಿಕೊಳ್ಳ ಅಂತಂದಾಗ ನಾವು ಇದು ಒಂದ್ ದಿವಸ ಸಂಕಲ್ಪ ಮಾಡಿಕೊಂಡಿವಿ, ತುಲಾಭಾರ ಮಾಡ್ಬೇಕಂತ ಭಕ್ತರು ಅನ್ಕೊಂಡ್ರು. ಬೇರೆ ಊರವರು ಮಾಡಿದಾಗ ನಾವು ಊರವರು ನಮ್ಮ ಊರಿನವರು ಏನಪ್ಪ ಮೊದಲು ತುಲಾಭಾರ ನಮ್ಮ ಊರಾಗ ಆಗ್ಬೇಕಂತ ನಮ್ಮ ಊರವರೇ ಮೊದಲು ತುಲಾಭಾರ ಮಾಡಿದ್ರು. ಆ ತುಲಾಭಾರದ ರೊಕ್ಕ ಹೇಳಿದ್ರು ನಮ್ಮ ಅರ್ಧಾಂಗಿಯವರು, ಈ ತುಲಾಭಾರ ಏನು ಮಾಡ್ತೀರಿ ನೀವು, ಇದ್ರ ಒಂದು ರೂಪಾಯಿ ಸಹಿತ ನೀವು ಮುಟ್ಟಬಾರ್ದು, ಆ ರೊಕ್ಕ ತಗೊಂಡು ಕಾಸಿ ಬಂಗಾರ ಮೂರ್ತಿಗೆ ಮೀಸಲಾಗಿಟ್ಟು ಬಿಡ್ರಿ ಅಂಕಾರ ಅಂತಂದ್ರು. ಆಯ್ತಪ್ಪ ಅಂತ ಆ ರೊಕ್ಕ ಶಂಭಪ್ಪಗೌಡ್ರ ಕೈಯಲ್ಲಿ ಅವ್ರಿಗೆ ಕೈಯಾಗ ಕೊಟ್ಟಿವಿ. ಯಾಕಂತ ತಿಳ್ಕಪ್ಪ, ಇದ್ರ ನೀವು ನಾವು ನಮ್ಮ ಕೈಯಾಗಿದ್ರೆ ನಮ್ಗೆ ಏನೋ ಆಸೆ ಹುಟ್ಟಬೋದು, ಇದು ಮನುಷ್ಯ ರೊಕ್ಕ ಕೈಯಾಗ ಬಂದ್ರೆ ಮನುಷ್ಯ ಚೇಂಜ್ ಆಗ್ತಾನೆ ಮನ್ಸು, ಹಂಗಾಗ್ಬಾರ್ದು ಅಂತ ಅವ್ರ ಕೈಯಾಗ ನಾವು ಕೊಟ್ಟಿವಿ. ಅವರು ನೂರ ಹದಿನಾಲ್ಕನೇ ತುಲಾಭಾರ ರೊಕ್ಕ ಒಂದು ಅವರು ತವರಲ್ಲಿ ಕೈಯಲ್ಲಿ ಇಟ್ಕೊಂಡು ಕಾಸಿ ಇವತ್ತಿನ ದಿವಸ ಬಂಗಾರ ಮೂರ್ತಿ ದಯ ಪಾಲಿಸಿದ್ದಾರೆ. ಆ ರೊಕ್ಕ ಕಾಯ್ಕೊಂಡು ಕೂತಿದ್ದು ಇಷ್ಟು ವರ್ಷ, ಎಷ್ಟು ವರ್ಷ ತುಲಾಭಾರ ಆರಂಭ ಆಗಿ ಅಲ್ಲಿವರೆಗೆ ಕಾಯ್ಬೇಕಲ್ಲ ರೊಕ್ಕ ಜಮಾ ಮಾಡ್ಕೊಂತ. ಅದೇ ರೀತಿಯಾಗಿ ಲಾಕ್ಡೌನ್ ಬಂದಾಗ ಆ ರೊಕ್ಕ ಸಹಿತ ನಾವು ಅಪ್ಪನ ಮುಡುಪು ಇಪ್ಪತ್ತೆರಡು ಲಕ್ಷ ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ ರೊಕ್ಕ ಇವತ್ತಿಗೆ ಆ ಬಂಗಾರ ಮೂರ್ತಿ ಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತರದು, ನಮ್ದು ಯಾರ್ದಲ್ಲ, ಎಲ್ಲ ಕೊಟ್ಟಿರ್ತಕ್ಕಂಥ ನೀವೇ ಕೊಟ್ಟಿರ್ತಕ್ಕಂಥದ್ದು ದುಡ್ಡು ಅಂತ ದುಡ್ಡು ಆ ಪವಿತ್ರವಾದ ಮೂರ್ತಿಗೆ ಸಲ್ಲೈತೆ. ತುಲಾಭಾರ ಮಾಡಿದ್ರೆ ಇವತ್ತು ತುಲಾಭಾರ ಮಾಡಿದ್ರೆ ಈ ರೊಕ್ಕ ಈ ದುಡ್ಡು ಸಹಿತ ಬಂಗಾರ ಮೂರ್ತಿ ಹೋಗ್ತದನ್ನ ಇನ್ನ ಬಹಳಷ್ಟು ಐತೆ ಕೊಡೋದು. ಈ ನಾವು ಮಾಡ್ತಕ್ಕಂಥ ಏನು ಐದೀವಿ ಸೇವಾ ಬಂಗಾರದ ಮೂರ್ತಿಗಿನ್ನ ರೊಕ್ಕ ಕೊಡೋದು ಐದು ನಾವು ಇನ್ನ ಅದು ಮುಟ್ತಾ ಇದೆ. ಅದಕ್ಕಾಗಿ ನಾವು ಈ ಬಂಗಾರ ಮೂರ್ತಿ ಮಾಡ್ಸೋದಕ್ಕ ತಾವೆಲ್ಲರೂ ಮನಸ್ಸು ಮಾಡಿರಿ. ಆ ಸದ್ಗುರುವಿನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಆಗೈತೆ. ಇದೇ ತರ ಅಪ್ಪನ್ನು ಇರ್ತಕ್ಕಂಥ ಕಾಣಿಕೆ ಬ್ಯಾಂಕ್ನಲ್ಲಿ ನಾಲ್ಕು ಲಕ್ಷ ರೂಪಾಯಿ ಸಹಿತ ಆತನ ಬಂಗಾರ ಮೂರ್ತಿಗೆ ಹೋಗೈತೆ. ಅದು ಇದೇ ತರವಾಗಿ ನಾನು ಏನು ಮಾಡಿದೆ ಒಂದು ದಿವಸ ನಮ್ಮ ಗೌಶಾ ಬೇಗಮ್ ಇರ್ತಾರೆ ಲಾಕ್ಡೌನ್ ಆದಾಗ ವಜ್ರದಳ್ಳು ಮಸಿ ಬಟ್ಟೆಗಿದ್ರೆ ಮಾಸದೇನ್ರಿ, ಅದು ಹೆಂಗೆ ಮಾಸದ, ಆ ಶಕ್ತಿ ಎಲ್ಲಿಗೆ ಹೋಗೋದಿಲ್ಲ, ಸದಾ ನಮಗೆ ಸಾಥ್ ಕೊಡ್ತದ Abbasali Thatha ನಮ್ಮಿಂದ ಐದನ ಮುಂದ ಯಾವ ಲಾಕ್ಡೌನ್ ಮುಗಿದ ಮೇಲೆ ಹಬ್ಬ ನಡೀತವ ಅಂತ ಹೇಳ್ತಿದ್ರು. ಅದೇ ಪ್ರಕಾರವಾಗಿ ವಜ್ರಗಳ ಕೂರಿಸ್ಬೇಕಂತ ಮನಸ್ಸು ಮಾಡಿದಾಗ ನಮ್ಮಲ್ಲಿ ರೊಕ್ಕ ಇಲ್ಲ.
ಅಂಗಡಿಯವ್ರಿಗೆ ಕೇಳಿದೀವಿ, ಒಂದು ವಜ್ರದ ಆರು ಲಕ್ಷ ಅಂತ ಹೇಳಿದ್ರು. ನಾವು ಪರಿಚಯ ಆಗಿಬಿಟ್ಟಿವಿ. ಆರು ಲಕ್ಷ ಅಂದರೆ ಇಷ್ಟೇ ಇದೆ, ಒಂದೇ ಕ್ಯಾರೆಟ್, ಮತ್ತೆ ಅದು ಒಂದು ಎಷ್ಟೈತೆ ಅಂದ್ರೆ ಒಂದು ಬೇಳೆಕಾಳಷ್ಟು ದಪ್ಪ ಐತಿ, ಅದು ಆರು ಲಕ್ಷ ಅಂದರು. ನಾವು ಆರು ಲಕ್ಷ ಅಷ್ಟಕ್ಕೆ ಹೆಂಗಾರ ಕೊಡ್ಬೇಕ್ರೆ ಆರು ಲಕ್ಷ ಇಲ್ಲಪ್ಪ, ಇದು ಬೆಲೆ ಇರೋದು ಹಿಂಗ ಅಂತಂದ್ರು. ಅವಾಗ ಹೆಂಗೆ ಮಾಡ್ಬೇಕಪ್ಪ ಅಂತ ನಾವೆಲ್ಲ ನಮ್ಮ ಭಕ್ತರನ್ನ ಕರೆ ಕಳಿಸ್ತೀವಿ, ಗುಡಿ ಮೇಲೆ ಕರೆ ಕಳಿಸಿ ಕಳಿಸಿ ಕುಂತ್ಕೊಂಡಿವಿ. ಏನಪ್ಪ ಮತ್ತೆ ಇವತ್ತಿನ ದಿವಸ ನಾವು ಬಂಗಾರ ಮೂರ್ತಿ ಮಾಡಕತ್ತೀವಿ, ಶನಿ ಬಂದ ಟೈಮು ವಜ್ರದೊಳಗೆ ಕುಣಿಸ್ಬೇಕಂತ ಮನಸ್ಸು ಮಾಡೀವಿ. ಆ ವಜ್ರದೊಳು ಆರು ಲಕ್ಷ ಅಂತ ಹೇಳಕಚ್ಚಾರ, ಹೆಂಗೆ ಮಾಡ್ಬೇಕಂತ ಅಂದಾಗ ನಾವು ಮಾತಾಡಿ ಯಾರಿಗಾರು ಆಗ್ಲಪ್ಪ ಅಪ್ಪ ಹೆಂಗೆ ಮಾಡ್ತಾನ, ಇಲ್ಲ ಆತ ಅಪ್ಪ ನಡೆಸ್ತಾನ, ಅಪ್ಪನಿಗೆ ಕೊಟ್ಟ ನಾ ಮಾಡಂತ ನಡೆಸ್ತಾನ ಎಂಬ ನಂಬಿಕೆ ಆಯಿತು. ಅಂದಾಗ ಬೆಳಕರದ ಮೇಲೆ ಇರ್ಪನಗೌಡ ಫೋನ್ ಮಾಡಿದರು, ಅಲ್ಲಪ್ಪ ಮತ್ತು ನಾವು ವಜ್ರದೊಳಗೆ ಕೊಡ್ತೀವಿ ನಾವು ಅಂತ. ಹೆಂಗಪ್ಪ ಅಂತ ನೋಡು, ರಾತ್ರಿ ಮಾತ್ರ ಬೆಳಿಗ್ಗೆ ಫೋನ್ ಮಾಡ್ಯಾರ ಅವರು. ಪರಿಶೀಲನೆ ಆಗ್ಬಿಟ್ಟು ಹೆಂಗಪ್ಪ, ಇಲ್ಲಪ್ಪ ನಾವು ಎಲ್ಲ ಫ್ಯಾಮಿಲಿಯವ್ರ ಕಲ್ತು ಕಾಸಿ ಡಾಕ್ಟ್ರ್ ಇದಾರ, ಅಪ್ಪನ ಆಶ್ರಮ ಡಾಕ್ಟ್ರ್ ಆಗ್ಯಾನ ಆತ ಹೇಳಿದಂತೆ, ಅಲ್ಲಪ್ಪ ನಾವೆಲ್ಲೇ ಇರೋರು ಹೆಂಗ ಇರೋರು ಎಲ್ಲಿ ಕುಂತು ನಾವು ಕಾಲ ಕಳಿತಿದ್ದು ಗೊತ್ತಿಲ್ಲ, ಇವತ್ತಿನ ದಿವಸದಲ್ಲಿ ಡಾಕ್ಟರ್ ಎಮ್ ಡಿ ಮಾಡಿ ನನಗೆ ಮಣಿಪಾಲ್ದಾಗ ಕುಂದಿಸಲ್ಲ, ಇದೆಂಥ ಶಕ್ತಿ, ಅಪ್ಪನ ಶಕ್ತಿ. ಅದಕ್ಕೆ ನಾವು ಮಾಡೋದು ಸಣ್ಣದ, ನಾವೇನು ಮಾಡೋಕ್ಕಾಗ್ತದ? ಹಾಂ, ಆತ ಏನು ಮಾಡ್ತಾನೆ, ನಾವೆಲ್ಲರೂ ಕೂಡಿ ಮಾಡೋಣಪ್ಪ ಅಂತಂದಾಗ ಆ ವಜ್ರದೊಳ್ಳು ಅನುಕೂಲ ಮಾಡಿಕೊಟ್ರು, ವಜ್ರದೊಳ್ಳು ಕುಣಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ ಶಕ್ತಿ ಅಪ್ಪ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪರಲ್ಲಿ ಸ್ವಲ್ಪ ಕೊಟ್ಟು ಆ ಆರು ಲಕ್ಷ ರೂಪಾಯಿ ವಜ್ರದೊಳ್ಳು ಕುಣಿಸ್ಯಾರ. ಇವತ್ತು ವಜ್ರದೊಳ ಮಾತು ಮಾತಿಗೆ ಅಂಬ ಮಾತಿಗೆ ಆ ವಜ್ರದೊಳ ಸಹಿತ ಅಪ್ಪ ಕುಣಿಸ್ಕೊಂಬಿಟ್ಟ ಲಾಸ್ಟಿಗೆ. ವಜ್ರದೊಳು ಮಸಿ ಬೆಟ್ಟ ಬಿಟ್ಟರೆ ಮಾಡ್ಸೋದಿರ ಅಂತ ಅಂದ ಮಾತಿಗೆ ಆ ವಜ್ರದೊಳ ಕುಣಿಸ್ಕೊಂಬಿಟ್ಟ ಲಾಸ್ಟಿಗೆ ಅಪ್ಪ. ಬಂಗಾರ ತಕ್ಕಂತೆ ವಜ್ರದೊಳ ಬೇಕು ಆಗಿಬಿಡ್ತದೆ. ಸುತ್ತ ಇರ್ತಕ್ಕಂಥ ವಜ್ರದೊಳ ಸಹಿತ ಆ ಕೊಟ್ಟಿರ್ತಕ್ಕಂಥ ಭಕ್ತರು ಕೊಟ್ಟಾರ. ಆದರೆ ಈಗ ಹೇಳ್ಬಾರ್ದು ಅಂತ ಹೇಳ್ಯಾರ ಅವರು. ನಾವು ಕೊಟ್ಟಿದ್ರೆ ಯಾರು ಬಂದು ಹೇಳ್ಬಾರ್ದು, ನೀವು ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಆ ಸದ್ಗುರುವಿನ ಆಶೀರ್ವಾದ ಅವ್ರ ಮೇಲೆ ಎಲ್ಲರ ಮೇಲೆ ಅಂತ ಒಂದು ಈ ಮಾತು ಬಂದದಂದ್ರೆ ಯಾಕಂತಂದ ಅಂಬರೀಷ್ ಅವ್ರು ಹೇಳಿದ್ರು ಈ ಮಾತು. ಬಂಗಾರದ ಮೂರ್ತಿ ಎಲ್ಲಿ ಇರ್ಬೋದು, ನಾನಂತ ಎಲ್ಲಿ ಕೇಳಿಲ್ಲ, ಕರ್ನಾಟಕದ ಕೇಳಿಲ್ಲ, ಇಂಡಿಯಾದಾಗ ಎಲ್ಲಿ ಕೇಳಿಲ್ಲ ಬಂಗಾರ ಮೂರ್ತಿ ಐತೆ ಎಂಬುದು. ಈಗ ಮಾತ್ರ ಸದ್ಯ ಅಬ್ಬಾಸಲಿ ತಾತನ ಬಂಗಾರ ಮೂರ್ತಿ ಆಗೈತೆ. ವರ್ಷಕ್ಕೊಂದ್ಸಲ ದರ್ಶನ ಕೊಡ್ತದ. ನಮ್ಮ ನಿಮ್ಮ ಭಾಗ್ಯ ಪ್ರತಿ ವರ್ಷ ನಮಗೆ ಬಂಗಾರದಂಗ ರೈತರಿಗಿರ್ಲಿ. ನಾವು ಈ ರೈತರು ಸುಖವಾಗಿದ್ದರೆ ಮಾತ್ರ ಜಗತ್ತು ಸುಖವಾಗಿರ್ತದ. ಯಾರು ಇವತ್ತಿಗೆ ಪಟ್ಟಿ ಮಾಡಿಲ್ಲ, ಯಾರಿಗೆ ಪಟ್ಟಿ ಕೇಳಿಲ್ಲ ಅಂತ ಅಪ್ಪ ಒಂದು ಮಾತೇನ, ಯಾರಿಗೆ ಪಟ್ಟಿ ಕೇಳಬೇಡ ನೀನು ಅಂತಾನಪ್ಪ. ಪಟ್ಟಿ ಮಾತ್ರ ಮಾಡಬೇಡ ನೀನು, ಅವ್ರಾಗ ಕೊಟ್ರೆ ತಗೋ, ಇಲ್ದ್ರೆ ಮಾಡಬೇಡ, ಇಲ್ಲ ಬೇಡ ಎಷ್ಟು ಕಮ್ಮಿ ಬೇಡ ಅಂತಂದ. ನಾನು ಊರು ದೈವದ ಕರೆದಾಗೆ ಇದೆ ಆ ಮಾತು, ಏನಪ್ಪ ಪಟ್ಟಿ ಮಾತ್ರ ನಾ ಮಾಡಂಗಿಲ್ಲ, ಯಾರ ಮನೆಗೆ ಪಟ್ಟಿಗೆ ಬರಂಗಿಲ್ಲ, ನೀವು ತಿಳಿದಷ್ಟು ತಂದು ಕೊಡ್ರಿ. ಹತ್ತು ರೂಪಾಯಿ ತಿಳಿದ ಕಾಸಿ ಹತ್ತು ಸಾವಿರ ಲಕ್ಷ ತನಕ ಕೊಟ್ಟಾರ.
ನಮ್ಮೂರ ಕೊಟ್ಟಿರ್ತಕ್ಕ ಪಟ್ಟಿ ಸಣ್ಣದಲ್ಲ, ಲಕ್ಷಗಟ್ಟಲೆ ಕೊಟ್ಟಾರ, ನೂರು ರೂಪಾಯಿ ಕೊಟ್ಟಾರ, ಐದು ಸಾವಿರ ಎಷ್ಟು ಕೊಟ್ಟಾರಲ್ಲ ಹೇಳಕ್ಕಾಗಲ್ಲ, ಅದು ಅಷ್ಟು ಕೊಟ್ಟಾರ. ಆ ಭಕ್ತರು ಆ ಸದ್ಗುರುವಿನ ಆಶೀರ್ವಾದ ಚಿರುತಪಲ್ಲಿ ಗ್ರಾಮಕ್ಕೆ, ಗೋನವಾರ ಗ್ರಾಮಕ್ಕೆ, ಸುತ್ತಮುತ್ತಲ ಗ್ರಾಮಕ್ಕೆ ಸದಾಕಾಲ ಆ ಗುರುವಿನ ಆಶೀರ್ವಾದ ತಮಗೆ ನಮಗೆ ಮಳೆ ಬೆಳೆ ಸುಖ ಸಂಪತ್ತು ಕೊಟ್ಟು ಕಾಪಾಡಲಂತ ನಾನು ಆ ಗುರುವಿನಲ್ಲಿ ಕೇಳಿಕೊಳ್ಳುತ್ತಾ, ಇವತ್ತು ಒಂದು ಬೇರೆಯವರು ಬಂದರು ಒಂದು ದಿವಸ ನಿನ್ನೆ, ಅಲ್ಲಪ್ಪ ಬಂಗಾರ ಮೂರ್ತಿ ಮಾಡಿಸಲ್ಲ, ಯಾರೋ ಯಾರೋ ನಾಲ್ಕೈದು ಮಂದಿ ರಾಜಕೀಯ ಮನೆ ಕೊಟ್ಟಾರ ಅಂತಂದ್ರೆ ರಾಜಕೀಯ ಮಂದಿ ಇವತ್ತು ಒಂದು ರೂಪಾಯಿ ಹಾಕಿಲ್ಲಪ್ಪ, ನಾವು ಭಕ್ತರನ್ನ ಬಿಟ್ಟು ಭಕ್ತರ ರೊಕ್ಕ ಮಾತ್ರ ಹೊರತು ಅಪ್ಪಗೆ ಮಾತ್ರ ಯಾರಿಗೆ ರಾಜಕಾರಣ ರೊಕ್ಕ ಬಿದ್ದಿಲ್ಲ ಅಂತಂದೆ. ಅಬ್ಬಾಬ ಎಂಥ ಮಾತಪ್ಪ ಅಂದ್ರೆ, ಹೌದು, ಯಾಕಂದ್ರೆ ನಮ್ಮ ಭಕ್ತರ ಸೇವೆ ಅದು. ಆತ ಅವ್ರಿಗೆ ಕೊಟ್ಟಾನ, ಅವ್ರು ಆತ ಕೊಟ್ಟಾನ, ಇಷ್ಟೇ. ಇದೇನಲ್ಲಪ್ಪ ಹಿಂಗಾಗೆ ಆ ಬಂಗಾರ ಮೂರ್ತಿ ಆಗೈತೆ. ಅದಕ್ಕಾಗಿ ತಾವೆಲ್ಲರೂ ಬಂಗಾರದಂಗ ಮನಸ್ಸು ಮಾಡ್ಬೇಕಂದ್ರೆ ಗುರುವಿನ ಕಡೆಗೆ ನಾವು ಮುಖ ಮಾಡಬೇಕು, ಗುರುವಿನ ಕಡೆಗೆ ನಾವು ಧ್ಯಾನ ಮಾಡಬೇಕು. ಗುರು ಧ್ಯಾನ ಭಾಳ ದೊಡ್ಡದು. ಆ ಧ್ಯಾನ ಹಂಗ ಸಿಗೋದಿಲ್ಲ, ಪಡ್ಕೊಂಡ್ರೆ ಮಾತ್ರ ಸಿಗುತ್ತದೆ. ಆಸೆ ಮನಸ್ಸಿಗೆಲ್ಲಾನೇ ಆಸೆ, ಯಾರಿಗಿಲ್ಲ ಅಂತಲ್ಲ. ನಾವು ಅನ್ಕೊಂಡದ್ದು ಯಾವ್ದು ಆಗೋದಿಲ್ಲ, ಆತ ಕೊಟ್ಟರೆ ಮಾತ್ರ ಆಗುತ್ತೆ. ಇವತ್ತು ನಾ ಇಲ್ಲಿ ಮಾತಾಡಿದ್ರೆ ಆತ ಮನಸ್ಸು ಆತ ಕೊಟ್ಟರೆ ಮಾತ್ರ ಮಾತ್ರ ಸಾಧ್ಯ. ನಾವು ಮಾತಾಡಕ್ಕೆ ಏನಾಗ್ತದ, ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಹುಟ್ಟಿವಿ ಒಂದು ಸಾಯ್ತೀವಿ. ಹುಟ್ಟು ಒಂದು, ಸಾವು ಒಂದು, ಎರಡಿಲ್ಲ. ಹುಟ್ಟು ಎರಡಿಲ್ಲ, ಸಾವು ಎರಡಿಲ್ಲ, ಒಂದೇ. ಎಷ್ಟು ಗಳಿಸಿದ್ರೆ ಸಹಿತ ಒಂದು ದಿವಸ ಹೋಗಿ ಬರೀ ಮಣ್ಣಾಗ ಹೋಗಿ ಬೀಳ್ತೀವಿ. ಏನಿಲ್ಲ, ಒಂದು ಸಣ್ಣದ ಲಿಂಗಕಾಯಿ ಕಿತ್ಕೊಂಡು ಮುಗಿತ ನಡಿ ತಗ ಅಂತ. ಆ ಥರ ನಮ್ಮ ಜೀವನ. ಸತ್ತ ಮೇಲೆ ಹೆಣ ಇರ್ಲಿಕ್ಕೆ ಮಾತ್ರ ಅದಕ್ಕೆ ಬಂಗಾರದ ಬೆಲೆ. ಅದಕ್ಕೆ ಅಂತ ಬಂಗಾರ ಅಂತ ಇರ್ಲಿಕ್ಕೆ, ಸತ್ತ ಮೇಲೆ ಅದಕ್ಕೆ ಹೆಣ ಅಂತಾರೆ. ಯಾವಾಗ ಹೋಗ್ತದೆ ಹೆಣ, ಯಾವಾಗ ಉಣ್ತ ತಂದು ಯಾವಾಗ ಉಣ್ತಾರೆ ಉಣ್ಲು ಮಾತ್ರ ನಮ್ಗೆ ಒಟ್ಟ ಹಸಿವಾಗ್ತದಂತೂ ನಾವು ಅಂತ ಒಂದು ಈ ಮಾನವರು ನಾವು. ಅದಕ್ಕಾಗಿ ನೋಡಪ್ಪ, ನಾವು ಹುಟ್ಟಿವಿ ಅಂದಾಗ ಗುರು ಧ್ಯಾನದಾಗ ನಾವು ಇದ್ದರೆ ಮಾತ್ರ ಗುರು ನಮಗೆ ಕೊನೆಗೆ ಎಲ್ಲಾರು ಬಂದು ಬಳಗದವರು ಎಲ್ಲಾರು ಸಂಬಂಧಿಕರು ಹೋಗಿ ಇಟ್ಟು ಬರ್ತಾರ. ಗುರು ಮಾತ್ರ ಅಲ್ಲಿ ನಮ್ಮ ಬಲ್ಲಿ ಬಂದು ನಿಂದಿರ್ತಾನ. ಅವತ್ತಿನ ದಿವಸ ಏನ್ ತಪ್ಪು ಮಾಡಿದ್ರೆ ಸಹಿತ ಗುರು ಬಂದು ಅಲ್ಲಿ ನಿಲ್ತಾನ. ನನ್ನ ಶಿಷ್ಯ ಏನ್ ತಪ್ಪು ಮಾಡಿಲ್ಲ, ನೀನು ತಪ್ಪು ಶಿಕ್ಷೆ ಕೊಡಬೇಡ ಅಂತ ಬೆಸ್. ಅದಕ್ಕಾಗಿ ಗುರು ಸೇವೆ ಒಳಗೆ ನಾವು ಇರಬೇಕು, ಗುರು ಧ್ಯಾನದಾಗ ಇರಬೇಕು, ಗುರು ದೀಕ್ಷೆ ಆಗಬೇಕಂದ್ರೆ ಮಾತ್ರ ಗುರು ನಮಗೆ ಬೇಕೇ ಬೇಕು. ಈ ಜೀವಕ್ಕೆ ಆತ್ಮಕ್ಕೆ ಶಾಂತಿ ಸಿಗಬೇಕು, ಆತ್ಮಕ್ಕೆ ಈ ಜೀವಕ್ಕೆ ಮುಕ್ತಿ ಸಿಗಬೇಕಾದ್ರೆ ಗುರು ದೀಕ್ಷೆ ಆಗಲೇಬೇಕು. ಅದಕ್ಕಾಗಿ ತಾವೆಲ್ಲರೂ ಈ ಸೇವೆಯಲ್ಲಿ ನಿರಂತರಾಗಿ ಆ ಗುರು ಸೇವೆ ಒಳಗೆ ತಾವಿರಬೇಕಂತ ತಮ್ಮಲ್ಲಿ ಕೇಳಿಕೊಂಡು, ನನಗೆ ಇವತ್ತು ಗುರು ಪೂರ್ಣಿಮೆ ದಿವಸ ಎಲ್ಲ ಶಿಷ್ಯ ಬಳಗದವರು ತುಲಾಭಾರ ಮಾಡೋದಕ್ಕೆ ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ತವರಿಗೆಲ್ಲರಿಗೆ ಇವತ್ತಿನ ದಿವಸ ಗುರು ಪೂರ್ಣಿಮೆಯ ಪುಣ್ಯ ಎಲ್ಲರಿಗೂ ಲಭಿಸಲಿ ಅಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.